ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಗಾದೆ ಮಾತುಗಳನ್ನು ವಿಸ್ತರಿಸಿರಿ ಬರೆಯಿರಿ ಅಂತಕ್ಕಂಥದ್ದು, ಅದನ್ನು ಕುರಿತು ನಾವು ಚರ್ಚೆ ಮಾಡೋಣ. ಅದು ಎಲ್ರಿಗೂ ಗೊತ್ತಿರ್ತದೆ, ಆದರೂ ಕೂಡ ಒಂದು ನಿಮ್ಮ ಗಮನಕ್ಕೆ ಬರಲಿ ಅಂತಕ್ಕಂಥ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಐದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದು ಕಡ್ಡಾಯವಾಗಿ ಬಂದೇ ಬಂದಿರ್ತದೆ ಪ್ರತಿ ವರ್ಷ. ಮತ್ತು ಅದರ ಜೊತೆಯಲ್ಲಿ ಈ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂಥ ಅಭ್ಯರ್ಥಿಗಳೇನಿದ್ದಾರಲ್ಲ, ಅವರು ತಿಳಿದುಕೊಳ್ಳಲೇಬೇಕು ಈ ಸಂಗತಿಯನ್ನು. ಅವರಿಗಾಗಿ ಇದು ಅತ್ಯಂತ ಕಡ್ಡಾಯವಾದಂತಹ ಪ್ರಶ್ನೆ ಆಗಿರ್ತದೆ. ಈಗ ಹೇಗೆ ಬರೆಯಬೇಕು ಅಂತಕ್ಕಂಥದ್ದು ಒಂದು ಸ್ವಲ್ಪ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡ್ರಿ. ಗಾದೆ ಮಾತು ಸಂಕ್ಷಿಪ್ತವಾಗಿ ಅದರ ಮಹತ್ವ ಮೊದಲು ಬರೆಯಬೇಕು. ಉದಾಹರಣೆಗೆ ಕೆಲವರು ಬರೀತಾರಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂಥೇಳಿ ಬರೀತಾರೆ. ಇನ್ನು ಕೆಲವರು ಗಾದೆ ಮಾತು ಎಂದರೆ ಸಾವಿರ ಮಾತಿನ ಸರದಾರ, ಇದು ಬೇಂದ್ರೆಯವರು ಹೇಳಿದ್ದಾರೆ. ಒಂದು ಗಾದೆ ಮಾತು ಅಂತಂದರೆ ಸಾವಿರ ಮಾತಿನ ಸರದಾರ ಅಂತೇಳಿ ಹೇಳಿದ್ದಾರೆ. ಹೀಗೆ ಆರಂಭದಲ್ಲಿ ಒಂದು ಪಂಚ್, ಸರಿಯಾದಂತಹ ವಾಕ್ಯದೊಂದಿಗೆ ಪೀಠಿಕೆ ಇರಬೇಕು. ಅದಕ್ಕೆ ಸಂಕ್ಷಿಪ್ತವಾಗಿ ಅದರ ಮಹತ್ವ. ಇನ್ನು ಕೊಟ್ಟಿರ್ತಕ್ಕಂತಹ ಗಾದೆ ಮಾತೇನಿದೆಯಲ್ಲ, ಆ ಮಾತಿಗೆ ಏನು ಅರ್ಥ ಆಗ್ತದೆ ಅಂತಕ್ಕಂಥದ್ದು ನಾವು ಅಲ್ಲಿ ಬರೀಬೇಕು. ಉದಾಹರಣೆಗೆ ತುಂಬಿದ ಕೊಡ ತುಳುಕುವುದಿಲ್ಲ ಅಂತಕ್ಕಂಥ ಗಾದೆ ಮಾತು ನಿಮಗೆ ವಿಶ್ಲೇಷಿಸಿ ವಿಸ್ತರಿಸಿ ಬರೆಯಿರಿ ಅಂತೇಳಿ ಬಂತು ಅಂತಂದರೆ, ತುಂಬಿದ ಕೊಡ ತುಳುಕುವುದಿಲ್ಲ ಅಂತಂದರೆ ಯಾರು ಅತ್ಯಂತ ಪಂಡಿತರು, ಬುದ್ಧಿವಂತರು, ತಿಳುವಳಿಕೆಯುಳ್ಳವರು, ಜ್ಞಾನಿಗಳು ಇರ್ತಾರೆ, ಅವರು ಅನಗತ್ಯವಾಗಿ ಮಾತಾಡಿ ಯಾ ಎಲ್ಲರೆದುರೂ ಅವರು ಚಿಕ್ಕವರಾಗೋದಿಲ್ಲ. ಹೇಗೆ ತುಂಬಿದು ಕೂಡ ತುಳುಕುವುದಿಲ್ಲವೋ ಅವರು ಗಂಭೀರವಾಗಿರ್ತಾರೆ, ಶಬ್ದ ಮಾಡುವುದಿಲ್ಲ. ಅರೆಬರೆ ಜ್ಞಾನ ಇದ್ದವರು ಶಬ್ದ ಮಾಡ್ತಾರೆ, ತುಂಬಿದ ಜ್ಞಾನ ಇದ್ದವರು ಶಬ್ದ ಮಾಡುವುದಿಲ್ಲ. ಅರೆಬರೆ ತುಂಬಿದ ಕೊಡ ನೀವು ಸಣ್ಣ ಮಕ್ಕಳು ನೀವು ನೋಡ್ರಿ ಒಂದು ಸಲ, ಆ ಕೊಡ ನೀವು ಅರ್ಧ ತುಂಬಿದ ಕೊಡ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ಬೇಕಾಯ್ತು ಅಂತಂದ್ರೆ ನಿಮಗೆ ಭಾಳ ಕಷ್ಟ ಆಗ್ತದೆ. ಅದು ನಿಮ್ಮನ್ನು ಓಡಾಡಿಸಿ ಓಡಾಡಿಸಿ ಅಟ್ಟಾಡಿಸಿ ಕೆಲವೊಂದು ಸಲ ಬೀಳಿಸಿಬಿಟ್ರು ಬೀಳಿಸಿ ಬಿಡ್ತದೆ ಅದು. ಆದರೆ ತುಂಬಿದ ಕೊಡ ನಿಮಗೆ ಬೀಳಿಸಿಬಿಡೋದಿಲ್ಲ, ನಿಮಗೆ ಸರಿಯಾದಂಥ ಒಂದು ನಿಗದಿತ ಸ್ಥಳಕ್ಕೆ ಹೋಗ್ಲಿಕ್ಕೆ ಅದು ಅನುಕೂಲ ಮಾಡಿಕೊಡ್ತದೆ. ಇರಲಿ, ಅಂದ್ರೇನು ಗಾದೆಯ ಮಾತಿನ ಅರ್ಥ ಸಂಕ್ಷಿಪ್ತವಾಗಿ ಅಂದರೆ, ಅದಾದ ನಂತರ ಸಾಧ್ಯವಿದ್ದರೆ ಉದಾಹರಣೆಯನ್ನು ಕೂಡ ಕೊಡಬಹುದು ನೀವು. ತುಂಬಿದು ಕೂಡ ತುಳುಕುವುದಿಲ್ಲ ಅನ್ನೋದಕ್ಕೆ ಯಾರಾದರೂ ನಿಮ್ಗೆ ಗೊತ್ತಿರ್ತಕ್ಕಂಥ ನಾಯಕರಿರ್ಬೋದು, ಅಥವಾ ಐತಿಹಾಸಿಕ ಪುರುಷರಿರ್ಬೋದು, ಅಥವಾ ಮತ್ತಾರೋ ವಿವೇಕಾನಂದನಂಥವ್ರು ವಿವೇಕಾನಂದರಂಥವ್ರು ಇರ್ಬೋದು, ಅಥವಾ ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಇವೆಲ್ಲ ತುಂಬಿದ ಕೊಡಗಳು ಇವು.
ಇವು ಏನಂತಂದ್ರೆ ಮಹಾಜ್ಞಾನಿಗಳು ಇವರೆಲ್ಲ. ಅವರು ಎಂದೂ ವಟ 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 ಮಾಡಿ ತಮ್ಮನ್ನೇ ತಾವು ಹೇಳ್ಕೊಂಡು ಹೋದವರಲ್ಲ. ಇವು ಉದಾಹರಣೆಯನ್ನು ಕೊಡಬೇಕು. ಇನ್ನು ಗೂಢಾರ್ಥವನ್ನು ಸರಳವಾಗಿ ಸಾದರಪಡಿಸುವುದು. ತುಂಬಿದ ಕೂಡ ಕೆಲವೊಂದು ಸರ್ತಿ ಗೂಢವಾಗಿರ್ತದೆ. ಈಗ ನೋಡ್ರಿ, ತುಂಬಿದ ಕೂಡ ತುಳುಕುವುದಿಲ್ಲ, ಇದು ಮೇಲ್ನೋಟಕ್ಕೆ ಏನೋ ಒಂದು ಕೊಡ ಕೊಡದ ನೀರು ಚೆಲ್ಲುವುದಿಲ್ಲ ಅಂತ ಅರ್ಥ ಆಗ್ತದೆ. ಆದರೆ ಗೂಢಾರ್ಥ ಪಂಡಿತರು ಬಾಯಿ ಬಡಿಯುವುದಿಲ್ಲ, ಇದು ಗೂಢಾರ್ಥ. ಆ ಗೂಢಾರ್ಥವನ್ನು ಸರಳವಾಗಿ ಸಾದರಪಡಿಸಬೇಕು. ಹಾಗೂ ಚಿಕ್ಕ ಮತ್ತು ಚೊಕ್ಕ ಉಪಸಂಹಾರ, ಕನ್ಕ್ಲೂಷನ್, ಒಂದು ಪುಟ್ಟದಾಗಿ ಆ ಗಾದೆ ಮಾತು ಯಾವ ರೀತಿ ಸಮಾಜದ ಮೇಲೆ ಅಥವಾ ನಮ್ಮ ಮೇಲೆ ಪ್ರಭಾವ ಬೀರ್ತದ ಅಂತಕ್ಕಂಥದ್ದಕ್ಕೆ ನಾವು ಉಪಸಂಹಾರ. ಉಪಸಂಹಾರ ಅಂದರೆ ಮುಕ್ತಾಯ ಅಂತ ಅರ್ಥ, ಕನ್ಕ್ಲೂಷನ್. ಹೀಗೆ ಗಾದೆ ಮಾತು ಬರೀತಕ್ಕಂಥ ಉದಾಹರಣೆ. ಈಗ ನಾನು ಇಲ್ಲಿ ಒಂದಿಷ್ಟು ಸೆಲೆಕ್ಟ್ ಮಾಡಿದ್ದೇನೆ ಗಾದೆ ಮಾತುಗಳು. ಇವು ಇಂಪಾರ್ಟೆಂಟು ಅಥವಾ ನಿಮ್ಗೆ ಗೊತ್ತಿರುವುದೇ ಇವೆ ಗೊತ್ತಿಲ್ಲ. ನಾನು ಒಂದು ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದೇನೆ. ನಾನು ಹೇಳೋದಕ್ಕೆ ಮೊದಲಿಗೆ ಈಗಾಗಲೇ ನಾನು ಹೇಳೋದಲ್ಲ, ತುಂಬಿದ ಕೂಡ ತುಳುಕುವುದಿಲ್ಲ ಅಂತಕ್ಕಂಥದ್ದು ಒಂದನೆಯದ್ದು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಬಹುತೇಕ ಇವು ನಿಮ್ಮ ಪರೀಕ್ಷೆಗೆ ಇಂಥದ್ದೇ. ಇವು ನಾನು ಏನಿಲ್ಲಿ ಒಂದು ಸುಮಾರು ಮೂವತ್ತೈದು ಮೂವತ್ತಾರು ಕೊಟ್ಟಿದ್ದೇನೆ. ಇವುಗಳಲ್ಲಿ ಖಂಡಿತವಾಗಿಯೂ ಪ್ರತಿ ವರ್ಷ ಒಂದಿಲ್ಲ ಒಂದು ಬಂದೇ ಬರ್ತದೆ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೈ ಕೆಸರಾದರೆ ಬಾಯಿ ಮೊಸರು, ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಆಳಾಗಬಲ್ಲವನು ಅರಸಾಗಬಲ್ಲನು. ಕಟ್ಟುವುದು ಕಠಿಣ, ಕೆಡವುವುದು ಸುಲಭ. ನಾನು ಮತ್ತೆ ಮುಂದುವರಿತಾ ಇದ್ದೇನೆ ನೋಡಿ ವಿದ್ಯಾರ್ಥಿಗಳೇ. ಈಗ ಹತ್ತನೇದಕ್ಕೆ ಬಂದಿದ್ದೇನೆ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಮಾತೇ ಮುತ್ತು, ಮಾತೇ ಮೃತ್ಯು. ಮನಸ್ಸಿದ್ದರೆ ಮಾರ್ಗ, ತಾಳಿದವನು ಬಾಳಿಯನು. ಇನ್ನು ಮುಂದೆ ಹೋಗೋಣ. ನಾನು ಹದಿನೈದಕ್ಕೆ ಬರ್ತಾ ಇದ್ದೇನೆ. ಹದಿನೈದನೇದು ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ ನೋಡಿ ವಿದ್ಯಾರ್ಥಿಗಳೇ, ದಯವಿಟ್ಟು ಸ್ವಲ್ಪ ಸಹಕಾರ ಮಾಡಿ. ಹದಿನೈದನೇದು, ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತೆ, ಸಂಕಟ ಬಂದಾಗ ವೆಂಕಟರಮಣ, ದೂರದ ಗುಡ್ಡ ಕಣ್ಣಿಗೆ ನುಣ್ಣಗೆ. ಕ್ಷಮಿಸಿ, ಇಲ್ಲಿ ನಾನು ಸ್ಪೆಲ್ಲಿಂಗ್ ತಪ್ಪು ಬರೆದಿದ್ದೇನೆ, ಕಣ್ಣಿಗೆ ನುಣ್ಣಗೆ. ಇನ್ನು ಹತ್ತೊಂಬತ್ತನೇದಕ್ಕೆ ನಾನು ಬರ್ತಾ ಇದ್ದೇನೆ. ಇಲ್ಲಿ ಹತ್ತೊಂಬತ್ತನೇದು ನೋಡ್ರಿ ವಿದ್ಯಾರ್ಥಿಗಳೇ.
ಇದು ಹತ್ತೊಂಬತ್ತನೇದೇನಿದೆ ಅಂತಂದರೆ, ದುಡಿತವೇ ದುಡ್ಡಿನ ತಾಯಿ. ಹೌದು. ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ. ಭಾಳ ವಿದ್ಯಾರ್ಥಿಗಳಿಗೆ ಇದು ಕಿನ್ನರಿ ಅಂತಂದ್ರೆ ಭಾಳ ಕನ್ಫ್ಯೂಷನ್ ಇದೆ, ಏನಪ್ಪ ಇದು ಕಿನ್ನರಿ ಅಂತೇಳಿ. ಒಂದು ಪುಟ್ಟ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಇರ್ತದೆ ಇದು. ಒಂದೇ ತಂತಿ ಇರ್ತದೆ, ಒಂದು ತೆಂಗಿನ ಗೊರಟೆ ಇದ್ದಂಗೆ ಇರ್ತದೆ. ಆ ತೆಂಗಿನ ಗೊರಟೆಗೆ ಒಂದು ಬಿದಿರು ಕಟ್ಟಿಗೆ ಹಾಕಿರ್ತಾರೆ. ಹಾಕಿ ಅದನ್ನು ಒಂದೇ ಇದರಿಂದ ಅದನ್ನು ನುಡಿಸ್ತಿರ್ತಾರೆ. ಈ ಪಿಟೀಲು ವಯಲಿನ್ ನುಡಿಸ್ತಾರಲ್ಲ ಹಾಗೆ, ಅದಕ್ಕೆ ಕಿನ್ನರಿ ಅಂತ ಹೇಳ್ತಾರೆ. ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ ಅಂದರೆ ಭಾಳ ಮಧುರವಾಗಿ ಬರ್ತಿರ್ತದೆ ಅದರ ಧ್ವನಿ. ಅಕ್ಕ ಸತ್ತರೆ ಅಮಾವಾಸ್ಯೆ ನಿಲ್ಲುವುದೇ, ಎಲ್ಲ ಬಲ್ಲಪ್ಪ ಕೇಳಿದರೆ ಕಲ್ಲಪ್ಪ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ಊರಿಗೆ ಅರಸನಾದರೂ ತಾಯಿಗೆ ಮಗ. ಅಂಕೆ ಇಲ್ಲದ ಕಪಿ ಲಂಕೆ ಸುಟ್ಟಿತು. ನಾಯಿಯಂತೆ ಬಾಲ, ತಾಯಿಯಂತೆ ಕರು. ನಾನು ಮತ್ತೆ ಮುಂದುವರಿತಾ ಇದ್ದೇನೆ ವಿದ್ಯಾರ್ಥಿಗಳೇ. ನೋಡಿ, ಈಗ ನಾನು ಮುಂದಿನ ಗಾದೆ ಮಾತಿಗೆ ಬಂದಿದ್ದೇನೆ. ಇಪ್ಪತ್ತೇಳನೇದ್ದು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಇಪ್ಪತ್ತೆಂಟನೇದು, ಬುದ್ಧಿವಂತನೇ ಬಲವಂತ. ಇಪ್ಪತ್ತೊಂಬತ್ತು, ತನ್ನ ಮರಿ ಹೊನ್ನ ಮರಿ, ಪರರ ಮರಿ ಕಾಗೆ ಮರಿ. ಮೂವತ್ತನೇದಕ್ಕೆ ನಾನು ಬರ್ತಾ ಇದ್ದೇನೆ. ಹೆತ್ತವರಿಗೆ ಹೆಗ್ಗಣ ಮುದ್ದು. ಹೌದು, ಇದು ಬಹಳ ಚಿರಪರಿಚಿತವಾಗಿರ್ತಕ್ಕಂಥ ಗಾದೆ ಮಾತು. ಕಬ್ಬು ಡೊಂಕಾದರೆ ಸವಿಯು ಡೊಂಕೆ. ಮೂವತ್ತೆರಡು, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಮೂವತ್ತ್ಮೂರು, ಅರಮನೆಯ ಮುಂದಿರಬೇಡ, ಕುದುರೆಯ ಹಿಂದಿರಬೇಡ. ಇದು ಕ್ಷಮಿಸಿದ್ದು, ಇದಕ್ಕೆ ನಂಬರ್ ಬಂದುಬಿಟ್ಟಿದೆ. ಇದು ಅರಮನೆಯ ಮುಂದಿರಬೇಡ, ಕುದುರೆಯ ಹಿಂದಿರಬೇಡ. ಮೂವತ್ತೈದನೇದು, ಆ್ಯಕ್ಚುಲಿ ಇದು ಮೂವತ್ತ್ನಾಲ್ಕು, ಇದು ಮೂವತ್ತೈದು ಆಗಬೇಕು, ಸರಿ. ದೇಶ ಸುತ್ತು ಕೋಶ ಓದು, ಹಂಪೆಗಿಂತ ಕೊಂಪೆ ಲೇಸು. ವಿದ್ಯಾರ್ಥಿಗಳೇ, ಈ ಸುಮಾರು ಮೂವತ್ತೈದು ಗಾದೆ ಮಾತುಗಳೇನಿವೆ ಹೆಚ್ಚು ಕಡಿಮೆ ನಾನು ಇಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಇದರಲ್ಲಿ ಅನೇಕವು ನಾನು ಟೆಕ್ಸ್ಟ್ ಬುಕ್ಗಳಿಂದ ತೆಗೆದುಕೊಂಡಿದ್ದೇನೆ. ಯಾಕೆಂದರೆ ಪರೀಕ್ಷಾ ದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ಕೂಡ ನಾನು ಇಲ್ಲಿ ನಿಮಗೆ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ದಯವಿಟ್ಟು ನೀವು ಇದನ್ನು ಪ್ರತಿಯೊಂದು ಗಾದೆ ಮಾತನ್ನು ಒಂದು ನಾಲ್ಕು ನಾಲ್ಕು ವಾಕ್ಯಗಳಲ್ಲಿ, ಆರು ವಾಕ್ಯಗಳಲ್ಲಿ ನಿಮ್ಮ ನೋಟ್ಬುಕ್ನಲ್ಲಿ ಬರೆದು ನಿಮ್ಮ ಗುರುಗಳ ಜೊತೆಗೆ ಚರ್ಚಿಸಬೇಕು ಅಂತ ಹೇಳ್ತಾ ನಾನು ಇಲ್ಲಿಗೆ ನನ್ನ ಈ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ನೀಡಬೇಕು. ಜೊತೆಯಲ್ಲಿ ಅದನ್ನು ನೀವು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿಕೊಂಡರೆ ತುಂಬ ಸಂತೋಷ. ಆದರೆ ತಪ್ಪದೇ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ವಿದಾಯ ಹೇಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ತಮಗೆ ಶುಭವಾಗಲಿ. ನಿಮ್ಮ ಮನೆ ಮೇಷ್ಟ್ರು Chandrashekhara ವಿದಾಯ ಹೇಳ್ತಾ ಇದ್ದೇನೆ.